Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ. ಇವತ್ತಿನ ಏನೂ ಕೆಲಸ ಆಗಿಲ್ಲ, ಮನೇನೂ ಇನ್ನೂ ಒರೆಸಿಲ್ಲ, ಏನೂ ಮಾಡಿಲ್ಲ ಇವತ್ತು. ಇವತ್ತು ತಿಂಡಿಗೆ ಬಂದ್ಬಿಟ್ಟು ಅಕ್ಕಿ ರೊಟ್ಟಿ ಇನ್ನೂ ಮಾಡಿಲ್ಲ. ನನ್ನ ಮಗಳಿಗೂ ಅಬಕ ಕ್ಲಾಸ್ ಐತೆ, ಅವಳಿಗೆ ಮಾಡಿ ತಿನ್ನಿಸಿ ಇವಾಗ ಜಸ್ಟು ಟೈಮ್ ಬಂದ್ಬಿಟ್ಟು ಒಂಬತ್ತು ಇಪ್ಪತ್ತೇನೋ ಆಗಿದೆ, ಒಂಬತ್ತು ಮೂವತ್ತಾಗಿದೆ, ಸರಿ ಒಂಬತ್ತುವರೆ ಆಗಿದೆ. ಇವಾಗ ಅವಳು ಹೋದ್ಲು, ಅವರಪ್ಪ ಇದ್ರಲ್ವ ಇವತ್ತು ರಜಾ ಅವ್ರಿಗೆ, ಅವ್ರು ಹೋಗಿ ಬಿಟ್ಬಿಟ್ಟು ಬರ್ತೀನಿ ಅಂದರು. ಅದಕ್ಕೆ ಸರಿ ಅಂತ ಹೋದರು. ಅವಳಿಗಿಬ್ರಿಗೇನೆ, ಅವಳೊಬ್ಳಿಗೇನೆ ರೊಟ್ಟಿ ಮಾಡಿ ಕೊಟ್ಟಿದ್ದೀನಿ. ರೊಟ್ಟಿಗೆ ಟೊಮೊಟೊ ಗೊಜ್ಜು ಮಾಡಿದ್ದೀನಿ. ಸ್ವಲ್ಪ ಅವಳು ಚಟ್ನಿ ತಿನ್ನೋದಿಲ್ಲ. ನಾನು ಇದಕ್ಕೆ ರೊಟ್ಟಿಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕ್ಯಾರೆಟು ಎಲ್ಲ ಹಾಕ್ಬಿಟ್ಟು ಮಾಡಿದ್ದೀನಿ. ಅದಕ್ಕೆ ಅದಕ್ಕೆ ಚಟ್ನಿ ಇದ್ರೇ ಚಂದ. ಅವಳು ಚಟ್ನಿ ತಿನ್ನೋದಿಲ್ಲ, ಅದಕ್ಕೆ ಅವಳಿಗೆ ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡಿ ಅವಳಿಗೆ ತಿಂಡಿ ತಿನ್ನಿಸ್ಬಿಟ್ಟು ಎಲ್ಲ ಇವಾಗ ಹೋದ್ಲು. ಇವಾಗ ಅವಳು, ಇವಾಗ ನಾನು ಮಾಡ್ಕೋಬೇಕು, ಇನ್ನು ಜಸ್ಟ್ ಮನೆ ಒರೆಸ್ಬೇಕು, ಸ್ನಾನ ಮಾಡಬೇಕು, ತಿಂಡಿ ಮಾಡಬೇಕು. ಇನ್ನು ತಿಂಡಿನೂ ಮಾಡಿಲ್ಲ, ಇವಾಗ ಮಾಡಬೇಕು. ಚಟ್ನಿನೂ ಮಾಡಿಲ್ಲ, ಇವಾಗ ಚಟ್ನಿನೂ ಮಾಡಬೇಕು. ಎಷ್ಟೊಂದು ಕೆಲಸ ಇದೆ, ಮಾಡ್ತೀನಿ ಇವಾಗ. ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ಇವಾಗ ಹೋದ್ಲಲ್ವಾ, ಬೇಡ ಮನೆ ಒರೆಸೋದು ಅಂಥೇಳಿ ಒರೆಸ್ಲಿಲ್ಲ. ಇವಾಗ ಫಸ್ಟು ರೊಟ್ಟಿ ಮಾಡಿ ಕೊಟ್ಬಿಡ್ತೀನಿ ಅವ್ರಿಗೂ ತಿಂಡಿ ತಿನ್ನೋಕ್ಕೆ. ಆಮೇಲೆ ನಾನು ಮನೆ ಒರೆಸ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ? ಇವತ್ತಿನ ನನ್ನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಇವತ್ತಿನ ದಿನ ಇವತ್ತಿನ ದಿನ ಅಂದರೆ ಅಡ್ಮಿಷನ್ ಮಾಡಬೇಕು ಅಂತ ಇದ್ದೀನಿ, ಸ್ಕೂಲ್ ಅಡ್ಮಿಷನು. ಯಾಕಂದರೆ ಬುಕ್ಸು ಸಖತ್ತು ಭಾರ ಇರುತ್ತೆ. ಅಲ್ಲಿ ಓಪನ್ ಆಗೋದೇ ಟೆನ್ ಓ ಕ್ಲಾಕಿಗೆ, ನಮ್ಮ ಹಸ್ಬೆಂಡ್ ಹೋಗೋದು ಏಯ್ಟ್ ತರ್ಟಿಗೆ ಆಫೀಸ್ಗೆ. ಅದಕ್ಕೇ ಇವತ್ತು ಅಡ್ಮಿಷನ್ ಮಾಡಿದ್ರೆ ಬುಕ್ಸ್ ಎಲ್ಲ ಎತ್ಕೊಂಬಂದ್ಬಿಡ್ತಾರಲ್ಲ ಅವರೇನೆ, ಅದಕ್ಕೇ ಅಡ್ಮಿಷನ್ ಮಾಡಿಸೋಣ ಅಂದ್ಕೊಂಡಿದ್ದೀನಿ. ಮೇ ಫಸ್ಟ್ಗೆ ಅಡ್ಮಿಷನ್ ಮಾಡಿಸೋದು ನಾನು ಯಾವಾಗ್ಲೂ ಅಷ್ಟೇ. ಮೇ ಫಸ್ಟ್ ಇರುತ್ತಲ್ವ, ಬುಕ್ಸ್ ಎಲ್ಲ ಎತ್ಕೊಂಬರ್ತಾರೆ ಅಂಥೇಳಿನೇ ಅಡ್ಮಿಷನ್ ಮಾಡಿಸೋದು. ಇವತ್ತೂ ತಿಂಡಿ ಅದೇ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ಒಂದೇ ಸಲ ಅಡ್ಮಿಷನ್ ಮಾಡಿಸ್ಬಿಟ್ಟು ಆಮೇಲೆ ಹಂಗೆ ನನ್ನ ಮಗಳಿಗೆ ಕರ್ಕೊಂಬರೋಕ್ಕೆ ಸರಿ ಹೋಗುತ್ತೆ ಅಂದ್ಕೊಂಡಿದ್ದೀನಿ. ಅದಕ್ಕೇ ಅಡ್ಮಿಷನ್ ಎಲ್ಲ ಮಾಡಿಸ್ಬೇಕು. ಆಮೇಲೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇದ್ದೀನಿ. ಇವತ್ತು ರಾಯರ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಹೆಂಗೋ ಗುರುವಾರ ಇದೆ ಅಲ್ವಾ, ನಾವೊಬ್ಬರೇ ಹೋಗಲ್ಲ, ನನ್ನ ಮಗಳು ಬಂದಮೇಲೆ ಹನ್ನೆರಡುವರೆಗೆ ಬರ್ತಾಳೆ. ಅವಳಿಗೆ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಎಲ್ಲ ಮಾಡಿ, ಇವತ್ತಿನ ದೇವಸ್ಥಾನ ಎಲ್ಲ ಫುಲ್ ಡೇ ಓಪನ್ ಇರುತ್ತೆ, ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀನಿ. ಆದರೆ ನಿಮ್ಮ ಜೊತೆನೂ ಕ್ಲಿಪ್ಪಿಂಗ್ಸ್ ಶೇರ್ ಮಾಡ್ತೀನಿ. ಹೋಗೋಕ್ಕಾಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ನೋಡೋಣ ಆಮೇಲೆ ಇನ್ನೇನಾಗುತ್ತೆ ಅಂಥೇಳಿ. ಒಟ್ಟಾರೆ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ?
ಫ್ರೆಂಡ್ಸ್, ಇದು ನನ್ನ ಮಗಳ ಸ್ಕೂಲ್. ಸ್ಕೂಲ್ಗೆ ಅಡ್ಮಿಷನ್ ಮಾಡೋಣ ಅಂದ್ಕೊಂಡು ಬಂದೆ. ಒಂದೇ ಒಂದು ಚಿಕ್ಕವಾದ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ನನ್ನ ಮಗಳು ಸ್ಕೂಲ್ಗೆ ಇವಾಗ ಥರ್ಡ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ ಮಾಡಾಯಿತು. ಅವಳು I C S ಸಿಗೆ ಹೋಗ್ತಾಳೆ. ಈ ಥರ ಪೂರ್ತಿ ಇನ್ಫಾರ್ಮೇಷನ್ ಬೇಕಾದರೆ ಕಮೆಂಟ್ ಮಾಡಿ, ಪೂರ್ತಿ ವ್ಲಾಗ್ ಮಾಡಿ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಸ್ಕೂಲಿಗೆ ಹೋಗಿ ಅಡ್ಮಿಷನ್ ಎಲ್ಲ ಮಾಡಿಕೊಂಡು ಬಂದೆ. ಬಂದು ಇವಾಗ ಆವಾಗಲೇ ಬಂದೆ, ಹನ್ನೆರಡು ಗಂಟೆಗೆ ಬಂದೆ. ಇವಾಗ ಹನ್ನೆರಡುವರೆ ಆಗಿದೆ. ನನ್ನ ಹಸ್ಬೆಂಡು ನನ್ನ ಮಗಳಿಗೆ ಹೋಗಿ ಕರ್ಕೊಂಬರ್ತೀನಿ ಅಂತೇಳಿ ಹೋಗಿದ್ದಾರೆ. ಇವಾಗ ಹೋಗ್ತಾ ಇದ್ದಾರೆ. ರೈಸಿಗೆ ಇಟ್ಟಿದ್ದೀನಿ. ನನ್ನ ಮಗಳು ಇವಾಗ ಬಂದು ಊಟ ಮಾಡ್ತೀನಿ ಅಂತಾಳಲ್ವಾ. ಬೆಳಿಗ್ಗೆ ಸರಿಯಾಗಿ ತಿನ್ಕೊಂಡು ಹೋಗಿಲ್ಲ ಇವತ್ತು, ಒಂದೇ ಒಂದು ರೊಟ್ಟಿ ತಿನ್ಕೊಂಡು ಹೋಗಿದ್ದಾಳೆ. ತುಂಬ ಹೊಟ್ಟೆ ಹಸಿತೆ ಅಂತ ಗೊತ್ತು ನನಗೆ, ತುಂಬ ಹೊಟ್ಟೆ ಹಸಿತಾ ಇರುತ್ತಂತ ನನಗೆ ಗೊತ್ತು. ಅದಕ್ಕೇನೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಇವಾಗ ಅಡುಗೆ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಹಂಗೆ ವ್ಲಾಗು ಸ್ಟಾರ್ಟ್ ಮಾಡಿದೆ. ಏನು ಮಾಡ್ತಾ ಇದ್ದೀನಿ ಅಂಥೇಳಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಇವತ್ತು ಟೊಮೊಟೊ ರಸಮು, ಟೊಮೊಟೊ ಬೇಯೋಕ್ಕಿಟ್ಟಿದ್ದೀನಿ. ಟೊಮೊಟೊ ಬೇಯೋಕ್ಕಿಟ್ಟಿದ್ದೀನಿ. ಇಲ್ಲಿ ಇನ್ನೇನು ರೈಸು ಆಯಿತು, ಒಂದು ವಿಸಲ್ ಆದರೆ ಆಯಿತು. ಅದು ನೀರು ಹಾಕಿದ್ದೀನಿ ಜಾಸ್ತಿ ಅಂತೇಳಿ ಸ್ವಲ್ಪ ಒಂದೆರಡು ಎಕ್ಸ್ಟ್ರಾ ವಿಸಲ್ ಮಾಡ್ತಾಯಿದ್ದೀನಿ. ಟೊಮೊಟೊನೂ ಎಲ್ಲ ಬೆಂದಿದೆ, ಇನ್ನೊಂದು ಸ್ವಲ್ಪ ಹೊತ್ತಾದರೆ ಆಯಿತು. ಇವಾಗ ರೈಸು ಆಫ್ ಮಾಡಿದ್ದೀನಿ, ರೈಸು ಆಯಿತು. ಆಮೇಲೆ ನೆಂಚ್ಕೊಳ್ಳೋಕ್ಕೆ ಸಿಂಪಲಾಗಿ ಆನಿಯನ್ ಪಕೋಡ, ಈರುಳ್ಳಿ ಪಕೋಡ ಮಾಡೋಣ ಅಂದ್ಕೊಂಡು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಇದು ಹಿಟ್ಟೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಇದು ಕಲಿಸ್ಬೇಕು, ಇದು ಹಾಕಬೇಕು. ಆಮೇಲೆ ಸಾಂಬಾರು ಒಗ್ಗರಣೆಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾಂಬಾರು ಒಗ್ಗರಣೆ ಮಾಡ್ಕೋಬೇಕು. ಮಧ್ಯಾಹ್ನದ ಊಟ ರಸಂ ಸಾಂಬಾರು, ಅನ್ನ, ಆಮೇಲೆ ಹಪ್ಪಳ ಹಪ್ಪಳ ಕರಿತೀನಿ, ಹಪ್ಪಳ, ಆಮೇಲೆ ಈರುಳ್ಳಿ ಪಕೋಡ. ಎಷ್ಟಿವತ್ತು ಸಿಂಪಲ್ ಆಗಿರುವಂತಹ ಊಟ. ಇವಾಗ ಸಾಂಬಾರು ಒಂದು ಸ್ವಲ್ಪ ಒಗ್ಗರಣೆ ಹಾಕಿದ್ರೆ ಆಯಿತು. ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಆಗುತ್ತೆ, ಚೆನ್ನಾಗಿರುತ್ತೆ ಸಾಂಬಾರು. ನೀವು ಯಾರ್ಯಾರು ಮಾಡ್ತೀರಾ ಹೀಗೆ ಅಂಥೇಳಿ ಕಮೆಂಟ್ ಮಾಡಿ. ಆಮೇಲೆ ನೀವು ಯಾರ್ಯಾರು ಊಟ ಏನೇನು ಮಾಡಿದ್ದೀರಾ, ಏನೇನು ಅಡುಗೆ ಮಾಡಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ. ಇವತ್ತೆಲ್ಲರೂ ಸ್ವಲ್ಪ ಹೊರಗಡೆ ಹೋಗಿರ್ತೀರಾ ಅಂದ್ಕೊಂಡಿದ್ದೀನಿ. ಅಂದರೆ ಇವತ್ತೆಲ್ಲರಿಗೂ ರಜೆ ಇರುತ್ತಲ್ವ, ಗೌರ್ಮೆಂಟ್ ಹಾಲಿಡೇ ಇದ್ದಿದ್ದರಿಂದ ಅದಕ್ಕೆ ಮನೇಲಿ ಯಾರೂ ಇರೋದಿಲ್ಲ. ನಾನು ಸಂಜೆ ಬೆಳಿಗ್ಗೆ ಹೋಗಬೇಕು ಆಗಿತ್ತು, ನನ್ನ ಮಗಳಿಗೆ ಕ್ಲಾಸ್ ಇದ್ದಿದ್ದರಿಂದ ಹೋಗಿಲ್ಲ. ಇವಾಗ ಹೋಗ್ತೀನಿ. ಊಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ನಾಲ್ಕು ಗಂಟೆ ನಾಲ್ಕೂವರೆಗೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ನಿಮಗೂ ಕರ್ಕೊಂಡು ಹೋಗ್ತೀನಿ, ಆ ದೇವಸ್ಥಾನಕ್ಕೆ ಹೋಗ್ತೀನಿ ಅಂಥೇಳಿ ತೋರಿಸ್ತೀನಿ, ಸರಿನಾ?
ಬನ್ನಿ ನೋಡೋಣ ಇವತ್ತಿನ ವ್ಲಾಗಲ್ಲಿ ನನ್ನ ಹೇರಿಂಗ್ ಕಲೆಕ್ಷನ್. ಇದು ಲೆಂತಿ ಆದರೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇಲ್ಲ ಇದು ಅಷ್ಟೊಂದು ಲೆಂತಿ ಆಗಿಲ್ಲ ಅಂದರೆ ಮಾಮೂಲಿ ಸಿಂಪಲಾಗಿ ಚಿಕ್ಕದಿದ್ರೆ ವ್ಲಾಗು ಆಮೇಲೆ ಅದು ಏರಿಂಗ್ ಕಲೆಕ್ಷನ್ ಫುಲ್ ಎಲ್ಲ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಯಾವ ವ್ಲಾಗಲ್ಲಿ ಮಾಡ್ತೀನಿ ಅಂತ ಗೊತ್ತಿಲ್ಲ, ಯಾವ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಒಟ್ಟಾರೆ ಮಾಡ್ತೀನಿ. ಈ ವ್ಲಾಗಲ್ಲಾದರೆ ಈ ವ್ಲಾಗಲ್ಲಿ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ಮಾಡ್ತೀನಿ, ಸರಿನಾ? ಇವಾಗ ಸಾಂಬಾರೆಲ್ಲ ಒಗ್ಗರಣೆ ಹಾಕಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಏನು ಮಾಮೂಲಿ ಸಿಂಪಲಾಗಿ ಒಗ್ಗರಣೆ ಹಾಕೋದು ಅಷ್ಟೇ ಅಲ್ವಾ, ಅದಕ್ಕೆ ಏನು ರೆಸಿಪೀಸ್ ಏನು ಶೇರ್ ಮಾಡ್ತಾ ಇಲ್ಲ. ಜಸ್ಟ್ ಇವಾಗ ಬೇಯಿಸಿದ್ದೀನಿ, ಅದು ಸ್ಮ್ಯಾಶ್ ಮಾಡ್ತೀನಿ, ಒಗ್ಗರಣೆ ಕೊಡ್ಕೋತೀನಿ ಅಷ್ಟೇ. ಆಮೇಲೆ ಬಜ್ಜಿ ಮಾಮೂಲಿ ಎಲ್ಲರ ಮನೇಲಿ ಮಾಡೋದಂಗೆ ಬಜ್ಜಿ ಮಾಡಿಕೊಂಡ್ರೆ ಆಯಿತು, ಅದೇನು ಸಿಂಪಲ್ ಆಗಿರೋದು. ಅದಕ್ಕೆ ಎಲ್ಲ ಅಡುಗೆ ಎಲ್ಲ ಮಾಡಿಕೊಂಡು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು. ಇದು ವಾಯ್ಸಲ್ಲಿ ಮಾತಾಡಿದೆ ಏನೂ ಕೇಳಿಸ್ತಿಲ್ಲ ಅಂಥೇಳಿ ಮತ್ತೆ ಸರಿಯಾಗಿ ಕೇಳಿಸ್ತಾ ಇದ್ದಿಲ್ಲ, ಕಟ್ ಕಟ್ ಸೌಂಡ್ ಬರ್ತಾಯಿತ್ತು. ಅದಕ್ಕೆ ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ, ಸಾರಿ, ಊಟ ಎಲ್ಲ ಮಾಡಿ ಇನ್ನೊಂದ್ಸಲ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಮಲಿಕೊಂಡಿದ್ದೆ ಒಂದು ಸ್ವಲ್ಪ ಹೊತ್ತು. ಬೇಗ ಊಟ ಮಾಡಿದ್ನಲ್ಲ, ಒನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಊಟ ಮಾಡಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಲಿಕೊಂಡು ಎದ್ದು ಮತ್ತೆ ಸ್ನಾನ ಎಲ್ಲ ಮಾಡಿಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ನಾನು ಈ ದೇವಸ್ಥಾನಕ್ಕೆ ಫಸ್ಟ್ ಸರಿ ಹೋಗ್ತಾಯಿದ್ದೀನಿ, ಅದಕ್ಕೇ ನಿಮಗೂ ಕರ್ಕೊಂಡು ಹೋಗ್ತೀನಿ ಬನ್ನಿ. ನನ್ನ ಹತ್ರ ಆಗಿರುವಂತಹ ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಇದು ಎಲ್ಲಿರೋದಪ್ಪ, ಚೆನ್ನಾಗಿದೆ, ಸಖತ್ತು ಪವರ್ಫುಲ್ ದೇವಸ್ಥಾನ. ಇಲ್ಲಿ ಕಾಯಿ ಕಟ್ತಾರಂತೆ, ಹರಕೆಗಳು. ನಿಮ್ಮ ಯಾವ ಹರಕೆ ಇರುತ್ತೆ ಅವ್ರು ಹೇಳಿದ್ರೆ ಅವರು ನಿಮಗೆ ಹನ್ನೊಂದು ಇಪ್ಪತ್ತೊಂದು ಇಪ್ಪತ್ತೊಂದು ವಾರ, ಹನ್ನೊಂದು ವಾರ ಹೀಗೆ ಬಂದುಬಿಟ್ಟು ಕಾಯಿ ನೀವು ಎಲ್ಲಿ ಕಟ್ಟಿರ್ತೀರ ಅದು ತಗೊಂಡು ಸುತ್ತಲೂ ಸುತ್ತಬಿಟ್ಟು ಪೂಜೆ ಮಾಡಿ ಎಲ್ಲ ಮಾಡಬೇಕಂತೆ. ನಾವೇನು ಕಾಯಿ ಏನೂ ಕಟ್ಟಕ್ಕೆ ಹೋಗಿಲ್ಲ, ಜಸ್ಟು ಮಂಗಳಾರತಿ ಮಂಗ್ ಸಾರಿ ದೀಪ ದೀಪ ಎಲ್ಲ ತಗೊಂಡು ಹಚ್ಚಿ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ಪ್ರಸಾದನೂ ಕೊಟ್ಟಿದ್ದರು, ಅದು ತಿಂದ್ಕೊಂಡೆ. ಇದು ಇವಾಗ ಹೊಸದಾಗಿರೋದು ಅನ್ಕೋತೀನಿ, ಮೇ ಬಿ ಗೊತ್ತಿಲ್ಲ, ನಾನು ಫಸ್ಟ್ ಸಾರಿ ಹೋಗ್ತಾ ಇರೋದು. ಈ ಥರ ಪೂರ್ತಿ ಅಡ್ರೆಸ್ ಏನಾದರೂ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳೋಕ್ಕೆ ಪೂರ್ತಿ ಟ್ರೈ ಮಾಡ್ತೀನಿ, ಓಕೆನಾ? ಇದು ನನ್ನ ಹಸ್ಬೆಂಡ್ಗೆ ಗೊತ್ತಿರೋದು ದೇವಸ್ಥಾನ, ನನಗೆ ಗೊತ್ತಿಲ್ಲ. ಮೇ ಬಿ ಅದು ಹೊನ್ನೇನಹಳ್ಳಿನೋ ಏನೋ ಅಂತಾಯಿದ್ರು, ಅಷ್ಟೇ ಗೊತ್ತು ನನಗೆ, ನನಗೆ ತುಂಬ ಗೊತ್ತಿಲ್ಲ. ನಾನು.
ಏನಪ್ಪ ಅದು, ಇನ್ನೊಂದು ಇಲ್ಲಿ ಜನಪ್ರಿಯ ಅಪಾರ್ಟ್ಮೆಂಟ್ ಇದೆ ಅಲ್ವಾ, ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಇದೇ ಫಸ್ಟ್ ಸರಿ ನಾನು ಈ ದೇವಸ್ಥಾನಕ್ಕೆ ಹೋಗಿರೋದು. ತುಂಬ ಚೆನ್ನಾಗಿದೆ, ಪವರ್ಫುಲ್ಲು ಆಗಿದೆ ಅಂತಾರೆ. ನೋಡೋಣ, ಇನ್ನೊಂದು ದಿವಸ ಯಾವಾಗಾದರೂ ನಿಮಗೆ ಪ್ರಾಪರಾಗಿ ವೀಡಿಯೋ ಮಾಡಿಬಿಟ್ಟು ಬ್ಲಾಗ್ ಮಾಡಿ ಶೇರ್ ಮಾಡೋಕ್ಕೆ ಪೂರ್ತಿ ಟ್ರೈ ಮಾಡ್ತೀನಿ. ಇದೊಂದು ಹಳ್ಳಿಯಲ್ಲಿ ಇರುವಂತಹ ದೇವಸ್ಥಾನ. ಅದಕ್ಕೆ ಸುತ್ತಮುತ್ತಲು ಚೆನ್ನಾಗಿ ಎಲ್ಲ ಗ್ರೀನರಿ ಇದೆ. ಒಂದು ಸ್ವಲ್ಪ ರೋಡ್ ಚೆನ್ನಾಗಿಲ್ಲ, ಆದರೂ ಪರವಾಗಿಲ್ಲ, ಹೋಗ್ಬೋದು. ಚಿಕ್ಕದು ರೋಡು ಅಷ್ಟೇ. ಈ ದೇವಸ್ಥಾನಕ್ಕೆ ಯಾರ್ಯಾರು ಹೋಗ್ಬಿಟ್ಟು ಬಂದಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ. ನಾವು ದೇವಸ್ಥಾನಕ್ಕೆ ಎಲ್ಲ ಹೋಗ್ಬಿಟ್ಟು ನೆಕ್ಸ್ಟು ಇವಾಗ ಮನೆಗೆ ಹೋಗ್ತಾ ಇದ್ವಿ. ಹಂಗೆ ಹೋಗೋವಾಗ ಫ್ರೂಟ್ಸು ತೊಗೊಂಡು ಹೋಗೋಣ ಅಂದ್ಕೊಂಡು ಹಾಗೆ ಒಂದು ಸ್ವಲ್ಪ ಸ್ಟಾಪ್ ಮಾಡಿ ಅಲ್ಲಿ ಫ್ರೂಟ್ಸ್ ಸ್ಟಾಪ್ ಇತ್ತು, ಅದಕ್ಕೇ ಫ್ರೂಟ್ಸ್ ಎಲ್ಲ ತೊಗೊಂಡು ಹೋಗೋಣ ಅಂದ್ಕೊಂಡು ತೊಗೊಳಕ್ಕೆ ಬಂದಿದ್ವಿ. ಹಾಗೆ ಈ ದೇವಸ್ಥಾನಕ್ಕೆ ಯಾರ್ಯಾರು ಹೋಗಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ. ಹಾಗೆ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಓಕೆನಾ? ಇವತ್ತಿನ ಮೇ ಫಸ್ಟ್ ಇವತ್ತಿನ ದಿನ ನಮ್ಮದು ಆಗೋಯ್ತು. ಇನ್ನೇನು ಸಂಜೆ ಆಗ್ತಾ ಆಗ್ತಾ ಇತ್ತು. ಸಂಜೆ ಅಂದರೆ ನೈಟ್ ಆಗಿತ್ತು. ಇದು ಇವಾಗ ಫ್ರೂಟ್ಸ್ ತೊಗೊಂಡು ಆಯಿತು. ಸ್ವಲ್ಪನೇ ಫ್ರೂಟ್ಸ್ ಇತ್ತು, ಸ್ವಲ್ಪ ಫ್ರೂಟ್ಸ್ ಎಲ್ಲ ತಗೊಂಡೆ. ಮ್ಯಾಂಗೋ ಎಲ್ಲ ಮನೇಲಿ ಇದ್ದಿದ್ದರಿಂದ ಮ್ಯಾಂಗೋ ಏನು ತೊಗೊಂಡಿಲ್ಲ. ಒಂದು ಸ್ವಲ್ಪ ಪಪ್ಪಾಯಿ, ಸ್ವಲ್ಪ ಆ್ಯಪಲು ಅವೆಲ್ಲ ಬೇಕಾಗಿತ್ತು ಅಂಥೇಳಿ, ಕಾಜು ಇದೆಲ್ಲ ಅವೇನು ಫ್ರೂಟ್ಸ್ ತೊಗೋತೀವಲ್ವ, ಹಂಗೇನೆ ಫ್ರೂಟ್ಸ್ ಬೇಕಾಗಿತ್ತು ಅಂಥೇಳಿ ಫ್ರೂಟ್ಸ್ ಎಲ್ಲ ತೊಗೊಂಡೆ. ಬನ್ನಿ ಇವಾಗ ಮನೆಗೆ ಹೋಗೋಣ.
Welcome back. ದೇವಸ್ಥಾನದಿಂದ ಬಂದ್ವಿ. ಇವಾಗ ಟೈಮ್ ಬಂದ್ಬಿಟ್ಟು ಸೆವೆನ್ ಹದಿ ಏಳು ಹದಿ ಏಳು ಕಾಲಾಗಿದೆ. ಇವಾಗ ಬಂದ್ವಿ ದೇವಸ್ಥಾನದಿಂದ. ಇನ್ನು ಜಸ್ಟ್ ಫ್ರೆಶ್ ಅಪ್ ಆಗಿಲ್ಲ. ನನ್ನ ಮಗಳಿಗೆ ದೇವಸ್ಥಾನದಿಂದ ಬಂದ ತಕ್ಷಣ ಕೈ ಕಾಲೆಲ್ಲ ತೊಳಿಬಾರ್ದಲ್ವಾ, ಅದಕ್ಕೆ ನನ್ನ ಮಗಳಿಗೆ ಹಾಲೆಲ್ಲ ಕುಡಿಯೋಕ್ಕೆ ಕೊಟ್ಬಿಡೋಣ ಅಂದ್ಕೊಂಡು ಹಾಲೆಲ್ಲ ಕೊಡ್ತಾ ಹಾಲೆಲ್ಲ ಕಾಸಕ್ಕಿಟ್ಟಿದ್ದೀನಿ. ಅವಳಿಗೆ ಸ್ನೇಕ್ ಆ್ಯಂಡ್ ಲೂಡೋ ಬೇಕಂತೆ. ಸ್ನೇಕ್ ಆ್ಯಂಡ್ ಲೂಡೋ ಬೇಕಂತೆ ನನ್ನ ಮಗಳಿಗೆ. ಅದಕ್ಕೆ ಅವರು ತರಕ್ಕೆ ಹೋಗಿದ್ದಾರೆ. ಇತ್ತು ನಮ್ಮ ಮನೇಲಿ ಆಟಾಡೋದು ಅದು, ಚಿಕ್ಕ ಚಿಕ್ಕದು ಹಿಂಗೆ ಫೋರ್ ಇದ್ದಿರ್ತದಲ್ವ, ಅದಕ್ಕೇನೋ ಅಂತಾರಲ್ಲಪ್ಪ, ಮರ್ತೋಗ್ಬಿಟ್ಟಿದ್ದೀನಿ. ಅದು ಹಿಂಗೆ ತಿರ್ಸಿದ್ರೆ ಫೋರು ಏಟು ಅದು ಬೀಳುತ್ತಲ್ವ, ಅದು ಎಲ್ಲೋ ಕಳೆದೋಗೈತೆ, ಹುಡುಕಿದ್ಲು ಸಿಗಲಿಲ್ಲ. ಅದಕ್ಕೆ ತುಂಬ ವರ್ಷ ಆಗಿದೆ, ಹೊಸದೇ ಕೊಡಿಸ್ತೀನಿ ಅಂಥೇಳಿ ಇವಾಗ ಇವಾಗ ಜಸ್ಟ್ ಹೋದ್ರು ಇನ್ನೂ ಕಾಫಿನೂ ಮಾಡಿಕೊಟ್ಟಿಲ್ಲ ಅವರಿಗೆ. ಇವಾಗ ಕಾಫಿ ಎಲ್ಲ ಮಾಡಿ ಕೊಡ್ತೀನಿ. ಆಮೇಲೆ ಊಟಕ್ಕಂತೂ ಸಾಂಬಾರಿದೆ, ಒಂದು ಸ್ವಲ್ಪ ರೈಸು ಇದೆ, ಬಜ್ಜಿ ಹಿಟ್ಟು ಒಂದು ಸ್ವಲ್ಪ ಇದೆ. ಅಷ್ಟು ಊಟ ಮಾಡಿಕೊಂಡ್ರೆ ಇವತ್ತಿನ ಊಟನೂ ಆಗೋಯ್ತು. ಹಾಲು ಆಫ್ ಮಾಡಿಬಿಡ್ತೀನಿ ರೀ.
ಬಂದೆ. ಹಾಗೆ ನೋಡೋಣ, ಆಟಾಡುವಾಗ ಒಂದು ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೇನಿಲ್ಲ, ನಾವೇನೇ ಆಟ ಆಡಬೇಕು, ನಮ್ಮ ಜೊತೆನೇ ಆಟ ಆಡ್ತಾಳೆ. ಸುಮ್ಮನೆ ಜಗಳ ಆಡ್ತಾಳೆ, ಅದಕ್ಕೆ ತೆಗ್ದಿಟ್ಬಿಟ್ಟಿದ್ದೆ ನಾನೇನೆ, ಎಲ್ಲೋ ಇಟ್ಬಿಟ್ಟಿದ್ಲು. ಇವಾಗ ಹುಡುಕ್ತಾಳೆ, ಇವಾಗ ಬೇಕಾಗಿದೆ, ಇವಾಗ ಸಿಗ್ತಾ ಇಲ್ಲ ಅವಳಿಗೆ. ನೆನಪು ಬಂದ್ಬಿಡ್ತು ಇವತ್ತು ಆಟ ಆಡೋಣ ಅಂದ್ಕೊಂಡು, ಅದಕ್ಕೇನೆ ಇವಾಗ ಹುಡುಕ್ತಾವಳೆ. ಇವಾಗ ಹೋಗಿ ತಗೊಂಬರ್ತಾರೆ, ನೋಡೋಣ. ಆಟ ಆಡುವಾಗ ಒಂದು ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಸರಿನಾ ಫ್ರೆಂಡ್ಸ್? ಊಟನೂ ಆಯಿತು, ಆಟ ಆಡಿದ್ದು ಆಯಿತು. ಇವಾಗ ಟೈಮ್ ಬಂದುಬಿಟ್ಟು ಟೆನ್ ಥರ್ಟಿ ಆಗಿದೆ. ಇವಾಗ ವ್ಲಾಗ್ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಮಲಿಕೊಳ್ಳೋಕ್ಕೆ ಜಡೆನೂ ಹೆಣ್ಕೊಂಡೆ. ದೇವಸ್ಥಾನದಲ್ಲಿ ಕೂದಲು ಬಿಡೋಂಗಿಲ್ಲ ಅಂತ ಹೇಳಿದ್ರು, ನನಗೆ ಗೊತ್ತಿದ್ದೇಕಿಲ್ಲ. ಅದಕ್ಕೇ ನಾನು ಹಂಗೆ ಸ್ನಾನ ಮಾಡಿದ್ನಲ್ಲ, ಸಂಜೆ ಒಂದು ಸಲ ಸ್ನಾನ ಮಾಡಿದ್ದೆ, ಅದಕ್ಕೆ ಹಂಗೆ ಬಿಟ್ಕೊಂಡು ಹೋಗ್ಬಿಟ್ಟಿದ್ದೆ. ಅಲ್ಲಿ ದೇವಸ್ಥಾನ ಒಳಗಡೆ ಕೂದಲು ಬಿಡೋಂಗಿಲ್ಲ ಅಂತ ಹೇಳಿದ್ರು, ಹಂಗೆ ಎತ್ತಿ ಮೇಲೆ ಕಟ್ಕೊಂಡ್ಬಿಟ್ಟಿದ್ದೆ. ಹಾಗೆ ಇತ್ತು ಇಷ್ಟೋ ತನಕ ಹಂಗೆ ಇತ್ತು. ಇವಾಗ ಗಂಟೆನ ಇದಕ್ಕೆಲ್ಲ ಹಂಗೆ ಸುಮ್ಮನೆ ಜಡೆ ಹೆಣ್ಕೊಂಡಿದ್ದೀನಿ. ಹೆಣ್ಕೊಂಡು ಇವಾಗ ಮಲಿಕೊಳ್ಳೋಕ್ಕೂ ಕಂಫರ್ಟೇಬಲ್ ಆಗುತ್ತೆ, ತುಂಬ ಸೆಕೆ ಆಗೋದ್ರಿಂದ ಕೂದಲೆಲ್ಲ ಬಿಡೋಂಗಿಲ್ಲ. ಬಂದೆ ಚಿನ್ನಿ, ನನ್ನ ಮಗಳಿಗೆ ನಿದ್ದೆ ಬರ್ತಾ ಇದೆ ಅಂತೆ, ಅದಕ್ಕೇ ವ್ಲಾಗ್ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಟಿ ವಿನೂ ಸೌಂಡ್ ಕಡಿಮೆ ಮಾಡಿದ್ದೀನಿ, ಅದಕ್ಕೆ ಮಮ್ಮಿ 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 ಅಂತಾನೇ ಇರ್ತಾಳೆ ಅವಳು. ಕರಿತಾವಳೆ ಹಿಂಗೆ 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 ಅಂತ ಕರಿತಾಳೆ ಅಷ್ಟೇ. ಸರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಓಕೆನಾ? ನೀವು ಪೂರ್ತಿ ವ್ಲಾಗ್ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. Thank you so much, thank you for watching. Please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ಗುಡ್ ನೈಟ್. ನಾಳಿನ ವ್ಲಾಗ್ ಜೊತೆ ಸಿಗೋಣ. ಬಾಯ್.